ದುಡ್ಡಿನ ಮರವು ಬೆಳೆವಂತಿದ್ದರೆ ಎಷ್ಟೊಂದು ಚೆಂದಿತ್ತು. ದೊಡ್ಡವರ ಹತ್ರ ಕಾಸನ್ನು ಕೇಳುವ ಕಷ್ಟವು ನಮಗೆ ತಪ್ತಿತ್ತು, ಕಷ್ಟವು ನಮಗೆ ತಪ್ತಿತ್ತು. ಕೋಟಿ ಕೋಟಿ ನೋಟಿನ ಕಂತೆ ದಿನವೂ ಜೇಬಲಿ ಮೆರಿತಾ ಇತ್ತು. ಹಾಲಿಯಾಕಲು ತುಂಬಿದು ಜೇಬು, ಕೂಡಲೇ ಮರವು ಕರಿತಾ ಇತ್ತು, ಕೂಡಲೇ ಮರವು ಕರಿತಾ ಇತ್ತು. ಶೆಟ್ಟರ ಅಂಗಡಿ ಶಾಮಣ್ಣನಿಗೆ ಮೊದಲೇ ದುಡ್ಡು ಕೊಡಬಹುದಿತ್ತು. ಚಾಕ್ಲೇಟ್, ಬಿಸ್ಕಿಟ್, ಚಕ್ಕುಲಿ, ಪೇಡೆ ಬೇಕಾದ ತಿನಿಸನ್ನು ಪಡಿಬಹುದಿತ್ತು, ಬೇಕಾದ ತಿನಿಸನ್ನು ಪಡಿಬಹುದಿತ್ತು. ಅಪ್ಪ ಅವ್ವಗೆ ಹೇಳದ ಹಾಗೆ ಸಕ್ಕರೆ ಚಾಪುಡಿ ತರಬಹುದಿತ್ತು. ಪೇಟೆಗೆ ಹೋಗಿ ಸಿನಿಮಾ ನೋಡಿ ದೊಡ್ಡ ಕಾರಿನಲ್ಲಿ ಬರಬಹುದಿತ್ತು, ದೊಡ್ಡ ಕಾರಿನಲ್ಲಿ ಬರಬಹುದಿತ್ತು. ವಿಮಾನ ಹತ್ತಿ ಜಗವನ್ನು ಸುತ್ತಿ ನೂರೆಂಟು ದೇಶ ನೋಡಬಹುದಿತ್ತು. ನಾಯಕನಾಗಿ ನಾನೇ ಒಂದು ಚಂದದ ಸಿನಿಮಾ ಮಾಡಬಹುದಿತ್ತು, ಚಂದದ ಸಿನಿಮಾ ಮಾಡಬಹುದಿತ್ತು. ದುಡ್ಡಿನ ಮರವು ಬೆಳೆವಂತಿದ್ದರೆ ಎಷ್ಟೊಂದು ಚೆಂದಿತ್ತು. ಅಸಾಧ್ಯ ಆಸೆಯ ನೆನೆದು ನೆನೆದು ಮನವದು ನೊಂದಿತ್ತು. ಅಸಾಧ್ಯ ಆಸೆಯ ನೆನೆದು ನೆನೆದು ಮನವದು ನೊಂದಿತ್ತು, ಮನವದು ನೊಂದಿತ್ತು, ಮನವದು ನೊಂದಿತ್ತು.
ಸ್ನೇಹಿತರೆ ನಮಸ್ಕಾರ. ಇದೇನಿದು ಇವಳು ಈ ತರ ವೇಷ ಹಾಕೊಂಡು ಬಂದಿದ್ದಾಳೆ ಅಂತ ನಿಮ್ಗೆಲ್ಲರೂ ಅನಿಸ್ಬಹುದು. ಇದಕ್ಕೆ ಕಾರಣ ದುಡ್ಡಿನ ಮರ ಕವನ ಸಂಕಲನ. ಈ ದುಡ್ಡಿನ ಮರ ಕವನ ಸಂಕಲನವನ್ನ ಬರೆದವರು ಶಿಕ್ಷಕರಾದ ವೀರೇಶ ಬಾಪುರಿ ಸೋಂಪುರ ಅವರು. ಇವರು ಇಂತಹ ಅನೇಕ ಕೃತಿಗಳನ್ನ ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ ಹಾಗೂ ನಾನು ಕೂಡ ಅವರ ಪುಸ್ತಕಗಳನ್ನೆಲ್ಲ ಓದಿದ್ದೀನಿ. ಇವರ ಪುಸ್ತಕದ ವಿಶೇಷತೆ ಏನಂದರೆ ಇವರು ಮಕ್ಕಳಿಗಾಗಿ ತೋರುವ ಅತಿಯಾದ ಕಾಳಜಿ. ಇವರಿಗೆ ಇರುವ ಕಾಳಜಿ ನಿಜಕ್ಕೂ ಹೆಮ್ಮೆಯ ವಿಷಯ. ಇವರು ಮಕ್ಕಳಿಗಾಗಿಯೇ ಸಣ್ಣ ಚೊಕ್ಕ ಪುಟ್ಟವಾದ ಕವನಗಳನ್ನ ರಚಿಸ್ತಾರೆ. ಆ ಕವನದಲ್ಲಿ ಎಷ್ಟೇ ಸರಳವಾಗಿದ್ದರೂ ಅನೇಕ ನೀತಿಯುಕ್ತ ವಿಚಾರಗಳನ್ನ ಹೊಂದಿರುತ್ತೆ. ಇಂತಹ ಪುಸ್ತಕಗಳನ್ನ ಎಲ್ಲರೂ ಕೊಂಡುಕೊಂಡು ಪೋಷಕರು ಶಿಕ್ಷಕರು ತಮ್ಮ ಮಕ್ಕಳಿಗೆ ಇದರ ಪರಿಚಯ ಮಾಡಿಸಿದ್ರೆ ನಿಜಕ್ಕೂ ಒಂದು ಸಾರ್ಥಕತೆ ಉಂಟಾಗುತ್ತೆ. ಯಾಕೆಂದರೆ ಬೆಳೆಯುವ ಮಕ್ಕಳ ಆ ಮೆದುಳು ಆವಾಗ ವಿಕಾಸಗೊಳ್ತಾ ಇರುತ್ತೆ. ಅಂತಹ.
ಸಮಯದಲ್ಲಿ, ಅವರು ಮಲಗುವ ಸಮಯದಲ್ಲಿ ಅಥವಾ ಊಟ ಮಾಡುವ ವೇಳೆ ಅವರಿಗೆ ಇಂತಹ ಕವನಗಳನ್ನ ಹಾಡಿನ ರೂಪ ಮೂಲಕ ಅಥವಾ ಕವನದ ಯಾವುದೇ ಪ್ರಕಾರದ ರಾಗವನ್ನ ಹಾಕಿ ಅವರಿಗೆ ಇದನ್ನ ಹೇಳ್ಕೊಟ್ರೆ ನಿಜಕ್ಕೂ ಅವರ ಜೀವನದಲ್ಲಿ ಒಂದು ಸಕಾರಾತ್ಮಕ ಬೆಳವಣಿಗೆ ಖಂಡಿತವಾಗಿ ಆಗತ್ತೆ ಅಂತ ನನ್ನ ನಂಬಿಕೆ. ಈ ಬುಕ್ ಪುಸ್ತಕವನ್ನ ಎಲ್ಲರೂ ಕೊಂಡುಕೊಳ್ಳಿ. ಇದರ ಪುಸ್ತಕದ ಪ್ರತಿಯೊಂದು ಕವನಗಳು ನನಗೆ ತುಂಬಾ ಇಷ್ಟ ಆಯಿತು. ಆ ಕವನಗಳಲ್ಲಿ ಅಪ್ಪ ಅನ್ನೋದು ಒಂದು ಕವನ ಇದೆ, ಅದು ಕೂಡ ನನ್ನ ತುಂಬಾ ಹೃದಯಕ್ಕೆ ತುಂಬಾ ಇಷ್ಟವಾದ ಕವನ ಅದು. ಈ ಪುಸ್ತಕದ ಮತ್ತೊಂದೆರಡು ವಿಡಿಯೋಗಳನ್ನ ನಾನು ಮುಂದಿನ ದಿನಗಳಲ್ಲಿ ಹಾಡಿ ಪ್ರಸ್ತುತಪಡಿಸ್ತೀನಿ. ಎಲ್ಲರೂ ಈ ಪುಸ್ತಕವನ್ನ ಕೊಂಡು ಪ್ರೋತ್ಸಾಹಿಸಿ. ಧನ್ಯವಾದಗಳು.